Jai D Boss! I love you, D Boss! Jai D Boss! We love you, D Boss! Jai D Boss!
ಏನು ಇಷ್ಟ ಆಯ್ತು bro?
Jai D Boss!
Wow,
We love our boss and he is my life! He is my life!
Okay, ಏನು ಏನು
Jai D Boss! Jai D Boss! He is our God!
Wow bro ಹೇಳಿ ಬ್ರೋ.
ಸೀರಿಯಸ್ಲಿ ಸೂಪರ್ ಆಗಿದೆ, ಆಸಮ್ ಆಗಿದೆ.
ಓಕೆ, ಏನು ಇಷ್ಟ ಆಯ್ತು ಬ್ರೋ?
ಅವರ ಸ್ಟೈಲು, ಅವರ ಫೈಟಿಂಗ್ ಎಲ್ಲ ಸೂಪರ್, ಆಸಮ್ ಆಸಮ್ ಸೂಪರ್.
ಹಾಂ, ಏನು ಮೆಸೇಜ್ ಹೇಳ್ತಿದೆ? Wow,
Super hit ಫಿಲಮ್ಗಳು ಕೊಡ್ಲಿ.
yeah, okay, thank you thank you thank you ma'am. ಏನು ಇಷ್ಟ ಆಯ್ತು? ಸೂಪರಾ? ಹೇಳಿ ಹೇಳಿ ಚಿನ್ನಿ. ಸೂಪರ್ ಬ್ರೋ, ಏನು ಏನು ಇಷ್ಟ ಆಯ್ತು ಬ್ರೋ? ಓಕೆ,
ಐದನೇ ಸತಿ ಐದನೇ ಸತಿ
ಐದನೇ ಸಲ ಬ್ರೋ. ಏನಾದ್ರು ಹೇಳಿ ಬ್ರೋ ಮೆಸೇಜು. ಸೂಪರ್ ಆಗಿದೆ. ಹಾಂ ಹಾಂ ಮ್ಯಾಮ್, ಹಾಂ,
ಈ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ದರ್ಶನ್ ಪಾತ್ರ ಬಹಳ ಚೆನ್ನಾಗಿದೆ. ಎಲ್ಲರೂ ಕೂತ್ ನೋಡುವಂತ ಪಿಕ್ಚರ್.
ಓಕೆ. ನಿಮಗೆ ಏನು ಮೆಸೇಜ್ ಹೇಳಿದಾರಮ್ಮ?
ಅದೇ ಈ ಸಮಾಜದಲ್ಲಿ ಈ ತರ ಜಾತಿ ಇದನ್ನ ಹೋಗ್ಲಾಡ್ಸೋದು.
ಓಕೆ, ಜಾತಿ ಹೋಗ್ಲಾಡ್ಸೋದು. ಹಾಂ, ಓಕೆ, ಆಯ್ತಮ್ಮ. ಓಕೆ, ಹೇಳಿ ಹೇಳಿ ಚಿನ್ನ.
ಚೆನ್ನಾಗಿತ್ತು, ರಿಯಲಿ ಪಿಕ್ಚರ್ ತುಂಬಾ ಚೆನ್ನಾಗಿತ್ತು.
ಹಾಂ, ಓಕೆ ಓಕೆ.
ಸೂಪರ್, ತುಂಬಾ ಚೆನ್ನಾಗೈತೆ ಸರ್, ತುಂಬಾ ಚೆನ್ನಾಗೈತೆ.
ಹ್ಞೂ, ಹೇಗಿದೆ? ತುಂಬ ಚೆನ್ನಾಗಿದೆ.
ದರ್ಶನ್ ತುಂಬಾ ಚೆನ್ನಾಗಿ ಮಾಡ ಆ ಪಾಟ್ಗೆ ದರ್ಶನ್ನೇ ಸೂಪರ್.
ಆ ಪಾತ್ರಕ್ಕೆ ದರ್ಶ.
ಬೇರೆ ಆಗಿದ್ರೆ ಯಾರು ಆಯ್ತಿರ್ಲಿಲ್ಲ.
ಓಕೆ, ನಿಮ್ಮ ನಿಮ್ಗೇನು ಇಷ್ಟ ಆಯಿತು?
ಚೆನ್ನಾಗಿದೆ. ನಮ್ಗೆ ದರ್ಶನ್ ಪಾಟ್ ತುಂಬಾ ಇಷ್ಟ ಆಯ್ತು.
ಹಾಂ, ಓಕೆ ಓಕೆ, ಹ್ಞೂ, ಮಾತಾಡಿ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಹಂಡ್ರೆಡ್
ಹಂಡ್ರೆಡ್ ಡೇಸು ಏನು ಮೆಸೇಜ್ ಹೇಳಿದ್ದಾರೆ?
ಚೆನ್ನಾಗಿದೆ ಸರ್, ರೈತರ ಬಗ್ಗೆ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ.
ಹೌದ್ರಾ? ಯಾವ ಸೀನ್ ಇಷ್ಟ ಆಯಿತು ನಿಮ್ಗೆ ತುಂಬ?
ಎಲ್ಲ ಸೀನ್ ಇಷ್ಟ ಆಯ್ತು, ಯಾವ್ದು ಇಷ್ಟ ಇಲ್ಲ ಅನ್ನಂಗಿಲ್ಲ.
ಎಲ್ಲ. ಹಾಂ, ಓಕೆ ಓಕೆ, ಹಾಂ, ಮಾತಾಡಿ.
ಭೂಮಿ ಒಡೆಯ ಅಂತ ಹೇಳಿದ್ರೆ ತುಂಬಾ ಖುಷಿ ಆಯ್ತು.
ಹಾಂ, okay, thank you sir.
ರೈತರ ಕಾಳಜಿ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಒಳ್ಳೆ ಮೂವಿ, ಪ್ರತಿಯೊಬ್ಬರು ನೋಡಬೇಕಾದ ವಿಚಾರಗಳಿದೆ. ಫಸ್ಟಿಂದ ಲಾಸ್ಟ್ ತುಂಬಾ ಚೆನ್ನಾಗಿದೆ. ಯಾವುದೋ ಪಾಯಿಂಟ್ ಬೋರ್ ಆಗೋದಿಲ್ಲ.
ಓಕೆ
ಆಕ್ಚುಲಿ ರೈತ ರೈತರ ವಿಚಾರ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಟಾಪಿಕ್ ಒಳ್ಳೆ ಥೀಮ್ ಇದೆ.
okay
ದಯವಿಟ್ಟು ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲಿ ನೋಡಿ.
ಓಕೆ,
ನಮ್ಮ ನಮ್ಮ ಕಳಕಳಿ ಏನಂತಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಒಳ್ಳೊಳ್ಳೆ ಚಿತ್ರಗಳು ಬರಬೇಕು, ಈಗ ಇರ್ತಕ್ಕಂಥ ಮೂವಿಗಳನ್ನ ಬೆಳೆಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹಾಂ, ಹ್ಞೂ, ಓಕೆ ಸರ್, ಓಕೆ.
All the best.
ಹಾಂ, ಅಮ್ಮ ನೀವು ಹೇಳು ಒಂದು ಹೇಳಿ.
Ultimate movie sir.
ಹಾಂ, ಓಕೆ, ಏನು ಇಷ್ಟ ಆಯಿತು?
Fighting
fighting ಇಷ್ಟ ಆಯಿತು. ಹಾಂ, double ಶೇಡಲ್ಲಿ ಕಾಣಿಸ್ತಾರೆ ದರ್ಶನ್ ಅವರು, ಹೇಗಿಷ್ಟ?
boss fighting super
ಡಬಲ್ ಶೇಡಲ್ಲಿ ಬರ್ತಾರೆ ದರ್ಶನ್ ಸರು.
ಚೆನ್ನಾಗಿದೆ ಸರ್. ಒಂದ್ ಸೆಕೆಂಡ್ ಬೋರ್ ಆಗಿಲ್ಲ ಫಿಲಮ್.
ಓಕೆ
ಇಂಥ ಕಡೆ ಬೋರ್ ಆಯ್ತು ಅನ್ನೋದೇ ಇಲ್ಲ.
okay okay, thank you thank
ಲಾಸ್ಟಲ್ಲಿ ಹತ್ಬಿಟ್ಟೆ.
ಏನ್ ಆಶ್ಚರ್ಯ ಅಂತಂದ್ರೆ ಇಷ್ಟು ಒಳ್ಳೆ ಮೂವಿ ಜನಗಳೇ ನೋಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ, ಓಕೆ,
ಆಲ್ಮೋಸ್ಟ್ ಅರ್ಧ ಫಿಫ್ಟಿ ಪರ್ಸೆಂಟ್ ಕವರ್ ಆಗಿದೆ, ಫಿಫ್ಟಿ ಪರ್ಸೆಂಟ್ ಇಲ್ಲ.
ಹೌದೌದು.
ಏನ್ ಕಾರಣ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ
ದಯವಿಟ್ಟು ಎಲ್ಲ ಬಂದು ನೋಡಿ, ಆನಂದಿಸಿ. ಒಳ್ಳೆ ಸ್ಟೋರಿ ಇದೆ, ನೋಡಿ, ಎಲ್ಲ ಸಂತೋಷ ಪಡಿ. Thank you.
okay sir, thank you thank you so much sir. Thank you thank you ಚಿನ್ನ, thank you. Bro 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 ಅವ್ರು ಎಲ್ಲಿ ಹೋಗ್ಬಿಟ್ರಾ ಬ್ರೋ? ನಮ್ಗೊಂದು ಕೊಟ್ಬಿಡಿ ಹಂಗೆ. ಎಲ್ಲಿ ಹೋಗ್ಬಿಟ್ರಾ? ಎಲ್ಲೋದ್ರು ಅಷ್ಟು ಬೇಗ?
ಹೋಗ್ತಾ ಇದೀವಿ.
ಅಣ್ಣ, ಎಷ್ಟು ಎಷ್ಟು ಸಲ ನೋಡ್ತಿದ್ದೀರ ಅಣ್ಣ?
ಒಂದೇ ಸತಿ.
ಒಂದೇ ಸಲಿನಾ? ಓಕೆ ಅಣ್ಣ, ಕಾಯ್ತಾ ಇರ್ತೀನಿ, ಬೇಗ ಬಂದು ರಿವ್ಯೂ ಹೇಳಿ ಆಯ್ತಾ? ಓಕೆ ಬ್ರೋ, ಎಷ್ಟನೇ ಸಲ ನೋಡ್ತಿದ್ದೀರಾ? ಫಸ್ಟ್ ಟೈಮ್. ಎಲ್ಲಿಂದ ಬಂದಿದ್ದೀರಾ? ಪಕ್ಕದ ರೋಡು.
ಅಲ್ಲ, ಪಕ್ಕದ ರೋಡ ಇದೀರಾ? ಇವತ್ತು ಬಂದಿರೋ ಟಿಕೆಟ್ ಸಿಕ್ಕಿಲ್ವಾ ಅಥವಾ ಹಿಂಗೆ? ಹಾ, ಇವ ಹೌದಾ?
ಓಕೆ, ಬಂದ್ಬಿಟ್ಟು ರಿವ್ಯೂ ಹೇಳಿ ಹೇಗಿದೆ ಅಂತ.
ಹೌದಾ?
Okay, sure, thank you.
ಆಮೇಲೆ ರೈತರಿಗೆ ಸಪೋರ್ಟ್ ಮಾಡಿ ತುಂಬಾ ಇಷ್ಟ ಆಯ್ತು ನಮ್ಗೆ.
ಓಕೆ.
ಕಾನ್ಸೆಪ್ಟ್ ಎಲ್ಲ ಸಖತ್ತಾಗಿದೆ.
ಓಕೆ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲಾರು ನೋಡ್ಬೋದು.
Darshan ಅವ್ರನ್ನ ಫಸ್ಟು ಸರಿ ಫಸ್ಟ್ ಲುಕ್ಕಲ್ಲಿ ನೋಡಿದಾಗ ಏನು ಅನಿಸ್ತು?
ತುಂಬಾ ಖುಷಿ ಆಯ್ತು, ನೋಡಿದ ತಕ್ಷಣ ಫುಲ್ ಶಾಕ್ ಆಯ್ತು, ಒಂಥರ ಸಖತ್ ಇಷ್ಟ ಆಯ್ತು ಅವ್ರನ್ನ ನೋಡಿದ ತಕ್ಷಣ.
ಓಕೆ ಓಕೆ ಓಕೆ.